ನಮಸ್ಕಾರ ವೀಕ್ಷಕರೇ, ನಾನು ನಿಮ್ಮ ಪ್ರೀತಿಯ ಶ್ವೇತಾ ಕಲ್ಕಣಿ. ಎಲ್ಲರೂ ಕೂಡ ನಿನ್ನೆಯ bigg boss ಅನ್ನ ನೋಡಿರ್ತೀರಾ ಅಂತ ನಾನು ಅಂದ್ಕೊಳ್ತೀನಿ. ಆ ವಿಚಾರಕ್ಕೆ ಸಂಬಂಧಪಟ್ಟಂತೆ ಇವತ್ತು ಒಂದಿಷ್ಟು ಮಾತಾಡೋಣ. ಏನು ಅಂತ ಅಂದ್ರೆ, ಎಲ್ರಿಗೂ ಕಾಡ್ತಾ ಇರುವಂತ ಪ್ರಶ್ನೆ, ಜಗದೀಶ್ ಅವರೇ ನಿಮ್ಗೆ ಏನಾಗಿದೆ, ಹಿಂಗ್ಯಾಕ್ ಆಡ್ತಾ ಇದ್ದೀರಾ? lawyer jagadish ಅವರೇ ಏನಾಗಿದೆ ನಿಮ್ಗೆ? ನೀವು bigg boss ಮನೆ ಒಳಗಡೆ ಹೋಗಿರುವಂತ ಕಾರಣ ಏನು? ನೀವು ಮಾಡ್ತಾ ಇರೋದೇನು? ನೀವು ಯಾವ ಟಾಪಿಕ್ ಅನ್ನ ಎತ್ಕೊಂಡು ನೀವು ಮಾತಾಡ್ತಾ ಇದ್ದೀರಾ? ಯಾರಿಗೆ ಹೀಯಾಳಿಸ್ತಾ ಇದ್ದೀರಾ? ಇದ್ರ ಬಗ್ಗೆ ಏನಾದ್ರೂ ಕಿಂಚಿತ್ತು ನಿಮ್ಗೆ ಏನಾದ್ರೂ ಒಂದ್ ಸ್ವಲ್ಪ ಆದ್ರೂ ಗೊತ್ತಾಗ್ತಾ ಇದೆಯಾ ನಾನು ಏನು ಮಾತಾಡ್ತಾ ಇದ್ದೀನಿ ಅಂತ? ಮನೆಯಲ್ಲಿ ಎಲ್ರಿಗಿಂತ ಹಿರಿಯರು ನೀವೇ, ನಿಮ್ಮ ಬಾಯಲ್ಲಿ ಈ ರೀತಿಯಾದಂತ ಮಾತುಗಳು ಹೊರ ಹೊಮ್ತಾ ಇರೋದನ್ನ ನೋಡ್ತಾ ಇದ್ರೆ ನಿಜವಾಗ್ಲೂ ವಿಚಿತ್ರ ಅನ್ನಿಸ್ತಾ ಇದೆ, ಏನ್ ಇವ್ರು ಅಂತ ಹೇಳಿ. ಮೊದಲನೇದಾಗಿ ಇವರು ಏನ್ ಮಾತಾಡಿದ್ರು ಅನ್ನೋದನ್ನ ಮೊದಲು ಕೇಳಿಸ್ಕೊಂಬನ್ನಿ.
ಬ್ರೋ ಬ್ರೋ ಪ್ಯಾಂಟೀಸ್ ಎಲ್ಲ ನೋಡ್ಬಿಟ್ಟಿದ್ದೀನಿ ನಾನು. ಯಾಕಂದ್ರೆ ನಮ್ಮೆಂಡ್ರು ಹಾಕೋಣ ಅದನ್ನೇ, ಬೇರೆ ಏನು ಹಾಕೋಣ.
ಹೌದು, ಕೇಳಿಸ್ಕೊಂಡ್ರಾ ಹೆಂಗೆ ಅವ್ರು ಮಾತಾಡ್ತಾ ಇದ್ದಾರೆ ಅಂತ? ಹೆಣ್ಣಿನ ಒಳ ಉಡುಪಿನ ಬಗ್ಗೆ ಮಾತನಾಡುವಂತ ಅವಶ್ಯಕತೆ ಈ ಸಂದರ್ಭದಲ್ಲಿತ್ತ? ಈ ಸಂದರ್ಭ ಅಂತಲ್ಲ, ಅವಶ್ಯಕತೆನೇ ಇಲ್ಲ. ಏನಕ್ ಮಾತಾಡಿದ್ರಿ ನೀವು? ನೀವು ಉಗ್ರ ಮಂಜು ಜೊತೆ ಏನ್ ಮಾತಾಡ್ತಾ ಇದ್ರಿ? ನಿಮ್ ಕಾನ್ವರ್ಸೇಷನ್ ಏನಾಗಿತ್ತು? ನಿಮ್ದು ಅವ್ರದ್ದು ಫೈಟ್ ಏನಾಗಿತ್ತು? ಅದ್ರ ಬಗ್ಗೆ ಮಾತ್ರ ಮಾತಾಡ್ಬೇಕಾಗಿತ್ತು. ಇಲ್ಲಿ ಅವ್ರು ಯಾರೋ ಒಬ್ರು ಬ್ರೋ ಅಂತ ಅಂತಾರೆ. ಬ್ರೋಗೆ ನೀವು ಯಾವೆಲ್ಲ ಪದಗಳನ್ನ ನೀವು ಹೊಂದಾಣಿಕೆ ಮಾಡಿದ್ರಿ? ನನ್ನ ಹೆಂಡ್ರು ಕೂಡ ಹಾಕೊಳ್ತಾಳೆ. ನಾನ್ ನೋಡದೇ ಇರೋದಾ ಇದೆಲ್ಲ? ಏನೇನ್ ಮಾತಾಡ್ತಾ ಇದ್ದೀರಾ ಅನ್ನೋದು ಒಂದ್ ಸ್ವಲ್ಪ ಆದ್ರೂ ನಿಮ್ಮ ಗಮನದಲ್ಲಿ ಇದೆಯಾ? ಹಿಂಗ್ಯಾಕ್ ಮಾತಾಡ್ತಾ ಇದ್ದೀರಾ? ಇದ್ರ ಬಗ್ಗೆ ಕಿಂಚಿತ್ತು bigg boss ಯಾವುದೇ ರೀತಿಯಾದಂತ ಪ್ರತಿಕ್ರಿಯೆ ಕೊಡ್ಲಿಲ್ಲ. ಒಂದು ಕ್ಷಣ ಅಲ್ಲಿರುವಂತ ಹೆಣ್ಮಕ್ಳಿಗೆ ಎಲ್ರಿಗೂ ಕೂಡ ಇನ್ಸೆಕ್ಯೂರಿಟಿ ಫೀಲ್ ಆಯ್ತು. ಸೊ ಹಂಗಾಗಿ ಭವ್ಯ ಗೌಡ ಅವರು ವಾಯ್ಸ್ ರೈಸ್ ಮಾಡ್ತಾರೆ, ಸಿದ್ದಾ ಕ್ಯಾಮ್ರಾ ಮುಂದೆ ಹೋಗ್ತಾರೆ. bigg boss ನೀವೇನಾದ್ರೂ ರಿಯಾಕ್ಟ್ ಮಾಡಿ ನೋಡಿ, ಅವ್ರು ಹೆಂಗ್ ಮಾತಾಡ್ತಾ ಇದಾರೆ, ಸೀರಿಯಸ್ಲಿ ನಮಗೆ ಇನ್ಸೆಕ್ಯೂರಿಟಿ ಫೀಲ್ ಆಗ್ತಾ ಇದೆ ನಮಗೆ ಅಂತ ಹೇಳಿ ಅವರು ರಿಯಾಕ್ಟ್ ಮಾಡ್ತಾರೆ. ಸೊ ಹಂಗಾಗಿ bigg boss ನ ಒಂದೇ ಜನ ನೋಡ್ತಾ ಇಲ್ಲ, ಅಂದ್ರೆ ಒಂದು ವಯಸ್ಸಿನ ಜನ ನೋಡ್ತಾ ಇಲ್ಲ, ಚಿಕ್ಕ ಮಕ್ಕಳು ನೋಡ್ತಾ ಇದ್ದಾರೆ, ಹಿರಿಯರು ನೋಡ್ತಾ ಇದ್ದಾರೆ, ನಮ್ಮಂತ ಮಧ್ಯಂತರ ವಯಸ್ಸಿನವ್ರು ನೋಡ್ತಾ ಇದ್ದಾರೆ, ಎಲ್ರೂ ಕೂತ್ಕೊಂಡು ನೋಡ್ತಾ ಇರುವಂತ ಇದೊಂದು ಅತಿ ದೊಡ್ಡ ಕಾರ್ಯಕ್ರಮ ಅಂತ ನೀವೇ ಹೇಳ್ತೀರಾ. ಈ ರೀತಿಯಾದಂತಹ ಕಾರ್ಯಕ್ರಮದಲ್ಲಿ ಇಂತಹ ಪದಗಳನ್ನ ಬಳಕೆ ಮಾಡುವಂತಹ ಸಂದರ್ಭದಲ್ಲಿ bigg boss ನೀವೇನ್ ಮಾಡ್ತಾ ಇದ್ರಿ? ನೀವೇನು ಪ್ರಶ್ನೆನೇ ಮಾಡ್ಲಿಲ್ಲ ಯಾಕೆ? ಓಕೆ, ಅವರು ಮನೆಯಿಂದ ಹೊರಗೆ ಹೋಗ್ತೀನಿ, ತುಂಬಾ ಬೇಜಾರಾಗಿದೆ ನನಗೆ, ನಾ ಹೋಗ್ತೀನಿ, ಇಲ್ಲಿ ಅನ್ಯಾಯ ಆಗ್ತಾ ಇದೆ, ನಾನು ಅನ್ಯಾಯದ ವಿರುದ್ಧವಾಗಿ ನಿಲ್ಲೋನು, ನನಗೆ ಅನ್ಯಾಯ ಆಗ್ತಾ ಇದ್ರೆ ನಾನು ಹೆಂಗ್ ಫೇಸ್ ಮಾಡ್ಲಿ, ನಾನು ಇರಂಗಿಲ್ಲ ಇಲ್ಲಿ. ಒಂದು ನ್ಯಾಯ ಇರಬೇಕು, ಇಲ್ಲ ಅನ್ಯಾಯ ಇರಬೇಕು, ಅನ್ಯಾಯ ಇರಬೇಕು ಇಲ್ಲ ನಾನು ಇರ್ಬೇಕು, ಹೀಗೆ ಏನೇನೋ ಒಂದಿಷ್ಟು ಮಾತಾಡ್ತಾರವರು. ನಾ ಮನೆಯಿಂದ ಹೊರಗೆ ಹೋಗ್ತೀನಿ ಅಂತ ಹೊರಟಿದ್ರು ಅವರು. ಹೊರಟು ನಿಂತ ಜಗದೀಶ್ ಅವ್ರನ್ನ bigg boss ತಡೆದು ಅವ್ರಿಗೆ ಸಮಾಧಾನ ಮಾಡಿ, ನೀವು ಚೆನ್ನಾಗಿ ಆಟ ಆಡ್ತಾ ಇದ್ದೀರಾ, ಆಟ ಆಡಿ. ಮತ್ತೆ ಅವ್ರು ಹೇಳ್ತಾರೆ, ಇಲ್ಲಿ 10 ರೀತಿಯಾದಂಥ ಪರ್ಸನಾಲಿಟೀಸ್ ಒಂದೇ ಕಡೆ ಇರ್ತೀರಿ. ಸೊ ಹಂಗಾಗಿ ಒಂದ್ ಮಾತು ಬರುತ್ತೆ, ಒಂದ್ ಮಾತು ಹೋಗ್ತಾ ಇರತ್ತೆ. ಎಲ್ರೂ ಒಂದೇ ರೀತಿಯಾಗಿ ಮಾತಾಡ್ಬೇಕು ಅನ್ನೋ ಅಂಥದ್ದಿಲ್ಲ, ಎಕ್ಸ್ಪೆಕ್ಟೇಷನ್ ಮಾಡೋ ಹಂಗಿಲ್ಲ. ನೀವ್ಯಾಕೆ ಮಾಡ್ತಾ ಇದ್ದೀರಾ ಅಂತ ಹೇಳಿನೂ ಕೂಡ ಅವ್ರಿಗೊಂದಿಷ್ಟು ಸಮಾಧಾನದ ಮಾತುಗಳನ್ನ ಹೇಳ್ತಾರೆ, ಬಟ್ ಅವ್ರನ್ನ ತಡೆದು ನಿಲ್ಲಿಸ್ತಾರೆ. ಇವರು bigg boss ಹೇಳಿರೋ ಮಾತನ್ನ ಕೇಳಿಸ್ಕೊಂಡ್ ಬಂದು ಸಮಾಧಾನ ಆಗಿ, ಆಯ್ತು ನಾನು ಇನ್ಮೇಲೆ ಇಲ್ಲೇ ಇರ್ತೀನಿ, ನಾನು ಹೋಗಂಗಿಲ್ಲ ಅಂತ ಹೇಳ್ತಾರೆ. ಅದು ಹೋಗಂಗಿಲ್ಲ ಅನ್ನೋ ಮಾತುಗಳು ಹೆಂಗಿರುತ್ತೆ, ಆರ್ಡರ್ ತರ ಇರುತ್ತೆ. ಸೊ ಅಲ್ಲಿಂದ ಉಗ್ರ ಮಂಜು ಅವ್ರ ಜೊತೆ ಇವ್ರದ್ದು ಫೈಟ್ ಶುರುವಾಗತ್ತೆ. ಇವರು ಅವ್ರು ಏನೋ ಕಾದಾಟ, ಯಾವುದೋ ಒಂದು ವಿಚಾರ, ಯಾವುದೋ ಒಂದು ಫ್ರಸ್ಟ್ರೇಷನ್, ಅದನ್ನ ಹೊರಹಾಕೋ ಟೈಮ್ನಲ್ಲಿ ಆ ಬ್ರೋ ಅಂದಿರುವಂತ ಆ ಒಂದು ಮಾತನ್ನ ಬೇರೆ ರೀತಿಯಾಗಿ ಅದನ್ನ ಅದರ ಜೊತೆ ಪದಗಳನ್ನ ಹೊಂದಾಣಿಕೆ ಮಾಡಿ, ಕೊನೆಯದಾಗಿ ನನ್ನ ಹೆಂಡ್ರು ಕೂಡ ಹಾಕೊಳ್ತಾಳೆ, ನಾ ನೋಡಿರದ್ದ. ಈ ಏನ್ ಮಾತಾಡ್ತಿದ್ದೀರಾ lawyer jagadish ಅವರೇ? ಒಂದ್ ಸ್ವಲ್ಪ ಆದ್ರೂ ನಿಮ್ಗೆ ಏನಾದ್ರೂ ಕಾಮನ್ ಸೆನ್ಸ್ ಇದೆಯಾ? ಹೋಗ್ಲಿ, ನಾಚಿಕೆ ಮಾನ ಮರ್ಯಾದೆ ಆದ್ರೂ ಇದೆಯಾ? ಒಂದು ಹೆಣ್ಣಾಗಿ ಕೇಳಬೇಕಾಗಿರುವಂತಹ ಪ್ರಶ್ನೆ ಇದು. ಅಷ್ಟೊಂದು ಅಸಹ್ಯ ಅನಿಸ್ಬಿಡ್ತು ನಿಮ್ ಬಗ್ಗೆ. ಏನ್ ಮಾತಾಡ್ತೀರಿ? ಒಂದೊಳ್ಳೆ ಎಜುಕೇಟರ್ ನೀವು. ನೀವು ಇನ್ನೊಬ್ಬರಿಗೆ ಸಮಾಜದಲ್ಲಿ ಈ ರೀತಿಯಾಗಿ ಯಾರಾದ್ರೂ ಮಾತಾಡ್ತಾ ಇದ್ರೆ ಅವ್ರನ್ನ ತಿದ್ದಬೇಕಾದವರು ನೀವೇ ಹಿಂಗೆ ಬಾಯಿನ ಹರಿಬಿಡ್ತಾ ಇದ್ರೆ, ಮಾತಿನ ಬರದಲ್ಲಿ ಮಾತಾಡಿದ್ರು ಅಥವಾ ಮಾತಾಡ್ಬೇಕು ಅಂತಾನೆ ಮಾತಾಡಿದ್ರೋ ಗೊತ್ತಿಲ್ಲ, ಬಟ್ ಅಲ್ಲಿರೋ ಹೆಣ್ಮಕ್ಳಿಗೆ ಮಾತ್ರ ಶೇಮ್ ಅನಿಸ್ತು ನಿಮ್ಮ ಮಾತಿನ ಬಗ್ಗೆ. ಮತ್ತೆ ಇನ್ಸೆಕ್ಯೂರಿಟಿ ಫೀಲ್ ಆಗ್ತಾ ಇದೆ ನಿಮ್ಮ ಮಾತುಗಳ ಬಗ್ಗೆ. ನಾವು ಯಾರೋ ಐಶ್ವರ್ಯ ಅವ್ರು ಹೇಳ್ತಾರೆ, ಅವರು ಅಕ್ಕಪಕ್ಕ ಓಡಾಡ್ಲಿಕ್ಕೆ ಭಯ ಆಗ್ತಾ ಇದೆ ನನಗೆ ಅಂತ ಹೇಳ್ತಾ ಇದ್ದಾರೆ. ಸೊ ನೀವು ಎಷ್ಟರ ಮಟ್ಟಿಗೆ ನೀವು bigg boss ಮನೆಯಲ್ಲಿ ಎಷ್ಟು ಚಂದ ನೀವು ಆಟ ಆಡ್ತಾ ಇದ್ದೀರಾ ನೋಡಿ. ನೀವು ಹೆಂಗೋ ಆಟ ಆಡಿ, ನಮಗೇನು ಅವಶ್ಯಕತೆ ಇಲ್ಲ. ಬಟ್ ನೀವು ಹೆಣ್ಮಕ್ಳ ಬಗ್ಗೆ ಅಗೌರವವಾಗಿ ಮಾತಾಡಕ್ ಹೋಗ್ಬೇಡಿ. ಹೆಣ್ಮಕ್ಳ ಒಳ ಉಡುಪಿನ ಬಗ್ಗೆ ನೀವು ಮಾತನಾಡುವಂತ ಅವಶ್ಯಕತೆ bigg boss ಮನೆಯಲ್ಲಿ ಇಲ್ಲ. ಸೊ ಏನಕ್ ಮಾತಾಡಿದ್ರಿ? ಇವಾಗ ನಮಗೆ ಕಾಡ್ತಿರುವಂತ ಪ್ರಶ್ನೆ ಅಂತ ಅಂದ್ರೆ, bigg boss ಅವರನ್ನ ತಡೆದು ನಿಲ್ಸಿರುವಂತ ಕಾರಣ ಇದು ಕೂಡ ಆಗಿರ್ಬೋದು. ಏನು ಅಂತಂದ್ರೆ, ಈಗ ವಾರದ ಕತೆ ಕಿಚ್ಚನ ಜೊತೆ ಅಂತ ಹೇಳಿ ಇವತ್ತು ವೀಕೆಂಡ್, ಇವತ್ತು ಸಂಜೆ ಕಿಚ್ಚ ಸುದೀಪ್ ಅವರು lawyer jagadish ಅವ್ರನ್ನ ಯಾವ ರೀತಿಯಾಗಿ ತರಾಟೆ ತೆಗೆದುಕೊಳ್ತಾರೆ, ಈ ಟಾಪಿಕ್ ನ ಅವ್ರು ಎತ್ತಿ ಮಾತಾಡ್ತಾರೋ ಇಲ್ವೋ ಅನ್ನೋದೇ ಇವಾಗ ನಮಗೆ ಕಾಡ್ತಾ ಇರುವಂತಹ ಪ್ರಶ್ನೆ. ಕಿಚ್ಚ ಸುದೀಪ್ ಅವರು ಯಾವ ನಿರ್ಧಾರವನ್ನ ತೆಗೆದುಕೊಳ್ತಾರೆ, ಅವ್ರ ವಿಚಾರದಲ್ಲಿ ಯಾವ ನಡೆಯನ್ನ ಅವ್ರು ಅನುಸರಿಸ್ತಾರೆ ಅನ್ನೋದನ್ನ ನಾವು ನೋಡ್ಬೇಕು. ಮುಂದಿನ ಸಂಚಿಕೆಯಲ್ಲಿ ಮತ್ತೊಂದು ವಿಚಾರದೊಂದಿಗೆ ಸಿಗೋಣ. ನಮಸ್ಕಾರ.